ಆತ್ಮೀಯ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ಈ ವೇದಿಕೆಯಲ್ಲಿ ನಮ್ಮ ರಾಷ್ಟ್ರೀಯ ಜನರಲ್ ಸೆಕ್ರೆಟರಿ ಆಗಿರ್ತಕ್ಕಂಥ ಯಶ್ ಅವರು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೆ ತಮ್ಮ ಕರ್ನಾಟಕದ ಪರವಾಗಿ, ತಮ್ಮ ಮಾಧ್ಯಮ ಮಿತ್ರರ ಪರವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ರೀತಿ ಕರ್ನಾಟಕ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಅರುಣ್ ಕುಮಾರ್ ಕೆ ಅವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ನನ್ನ ವೈಯಕ್ತಿಕ ಪರವಾಗಿ, ತಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದ ಉಪಾಧ್ಯಕ್ಷರಾದಂಥ ಶ್ರೀಯುತ ಅಮರೇಶ್ ಸರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ತಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ ಆತ್ಮೀಯವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಕರ್ನಾಟಕ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರತ್ನಮ್ಮ ಅವರು ಆಗಮಿಸಿದ್ದಾರೆ. ಅವರು ನಾನು ವೇದಿಕೆಗೆ ಆಹ್ವಾನ ಮಾಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಯುವ ನಾಯಕ ಗಜೇಂದ್ರ ಅವರು ಆಗಮಿಸಿದ್ದಾರೆ. ಅವರು ನಾನು ಸ್ವಾಗತ ಬಯಸ್ತಾ ಇದ್ದೀನಿ. ವಿಶೇಷವಾಗಿ ಈ ದಿನ ಮೊಟ್ಟ ಮೊದಲನೇ ಬಾರಿಗೆ ಈ ಒಂದು ಭಾರತ ಜನತಾ ಮಜ್ದೂರ್ ಸೆಲ್ ಕರ್ನಾಟಕಾದ್ಯಂತ ಪ್ರಾರಂಭ ಮಾಡೋದಕ್ಕೆ ನಾವು ಈ ಒಂದು ಮೊಟ್ಟ ಮೊದಲ ಸುದ್ದಿಗೋಷ್ಠಿ ಆರಂಭಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕ ವರ್ಗದವರಿಗೆ ಏನೇನು ಶೋಷಣೆಗಳಿಗೆ, ಏನೇನು ದಿವಾಳಿತನಕ್ಕೆ, ಅವರು ಏನೇನು ಅನ್ಯಾಯಕ್ಕೆ ಮತ್ತು ತುಳಿತಕ್ಕೆ ಒಳಗಾಗ್ತಾ ಇದ್ದಾರೆ, ಅವರೆಲ್ಲರ ಪರವಾಗಿ, ಕಾರ್ಮಿಕ ವರ್ಗದ ಪರವಾಗಿ ಹಾಗೂ ಎಲ್ಲ ಒಂದು ರೈತರ ವರ್ಗದ ಪರವಾಗಿ ನಮ್ಮ ಭಾರತೀಯ ಜನತಾ ಸೆಲ್ ಮಜ್ದೂರ್ ಸೆಲ್ ಪ್ರಯುಕ್ತ ಒಂದು ಉತ್ತಮ ಹೋರಾಟ ಮಾಡಿ ನಮ್ಮ ಸಾರ್ವಜನಿಕರ ಹಿತಾಸಕ್ತಿನ ರಕ್ಷಣೆ ಮಾಡಿ ಅವ್ರಿಗೊಂದು ಒಳ್ಳೆಯ ಭವಿಷ್ಯವನ್ನು ರೂಪಿಸ್ಕೊಳ್ಳೋದಕ್ಕೆ ನಮ್ಮ ಎಲ್ಲ ಇಡೀ ರಾಷ್ಟ್ರೀಯ ನಾಯಕರ ಸಹಕಾರದೊಂದಿಗೆ ಮತ್ತು ನಮ್ಮ ಬಿಜೆಪಿ ಎಲ್ಲ ಗಣ್ಯ ವ್ಯಕ್ತಿಗಳ ಸಹಕಾರದೊಂದಿಗೆ ಮುಂದಿನ ಹೋರಾಟ ಅತಿ ಅನ್ಯೋನ್ಯವಾಗಿ ಅಚ್ಚುಕಟ್ಟಾಗಿ ನೆರವೇರಿಸಬೇಕಂತ ನಾವೆಲ್ಲ ಒಂದು ಪಣ ತೊಟ್ಟಿದ್ದೀವಿ. ಅದೇ ರೀತಿ ಬರುವ ಅಕ್ಟೋಬರ್ ತಿಂಗಳು 5ನೇ ತಾರೀಕು ನಮ್ಮ ರಾಷ್ಟ್ರೀಯ ನಾಯಕರೆಲ್ಲ ನಾವು ಅಪಾಯಿಂಟ್ಮೆಂಟ್ ತಗೊಂಡಿದ್ದೀವಿ. ಒಂದು ದೊಡ್ಡ ಸಮಾವೇಶ ಮಾಡ್ತಾ ಇದ್ದೀವಿ. ಇದೇ ಮಾಲೂರು ವಿಶ್ವನಾಥ ಕಲ್ಯಾಣ ಮಂದಿರದಲ್ಲಿ ನಾವೊಂದು ಬೃಹತ್ ಸಮಾವೇಶ ಮಾಡಿ ಈ ಒಂದು ನಮ್ಮ ಕರ್ನಾಟಕ ರಾಜ್ಯದ ಒಂದು ಪದಗ್ರಹಣ ಕಾರ್ಯಕ್ರಮ, ಅಧ್ಯಕ್ಷರುಗಳು ಮತ್ತು ಎಲ್ಲ ಒಂದು ಆ ದಿನ ನಾವು ಬಹಳಷ್ಟು ಒಂದು ಉತ್ತಮ ಸಮಾಜ ಸೇವೆ ಮತ್ತು ಉಚಿತ ಒಂದು ಕೆಲವು ಕಾರ್ಯಕ್ರಮಗಳು ಎಲ್ಲ ಹಮ್ಮಿಕೊಂಡಿದ್ದೇವೆ. ಆ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲ ಆತ್ಮೀಯ ಮಧ್ಯಕ್ಕೆ ಪತ್ರಿಕಾ ಮಾಧ್ಯಮದವರು ಹಾಗೂ ಎಲ್ಲ ಒಂದು ವಿಶೇಷವಾಗಿ ನನ್ನ ರಾಷ್ಟ್ರೀಯ ನಾಯಕರು ಮತ್ತು ನಮ್ಮ ರಾಜ್ಯದ ನಾಯಕರುಗಳು ಸಹಕಾರ ನಮಗೆ ಬಹಳ ಅತ್ಯಂತ ಮುಖ್ಯವಾಗಿರುತ್ತದೆ. ಈ ಒಂದು ನಮ್ಮ ಭಾರತೀಯ ಜನತಾ ಮಜ್ದೂರ್ ಸೆಲ್ ಪ್ರಯುಕ್ತ ನಾನು ಮುಂದಿನ ಒಂದು ಒಳ್ಳೆಯ ಉತ್ತಮವಾದ ಕೆಲಸಗಳನ್ನು ನೆರವೇರಿಸಿಕೊಂಡು ತಮ್ಮೆಲ್ಲರಿಗೂ ಒಂದು ನಮ್ಮ ಕರ್ನಾಟಕದಲ್ಲಿ ಒಂದು ಒಳ್ಳೆ ಸಂದೇಶ ಕೊಡೋದಕ್ಕೆ ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ವಿಶೇಷವಾಗಿ ಇದನ್ನ ತಮ್ಮಲ್ಲಿ ನಾನು ಆಜ್ಞೆಯಾಗಿ ಚಿರಸ ವಚ ತಪ್ಪದೆ ನಾನು ನೆರವೇರಿಸ್ಕೊಡ್ತಾ ತಮ್ಮೆಲ್ಲರಿಗೂ ವಂದಿಸ್ತಾ ಮುಂದಿನ ಕಾರ್ಯಕ್ರಮ ನಮ್ಮ ಅರುಣ್ ಕುಮಾರ್ ನೆರವೇರಿಸ್ಕೊಡ್ತಾರೆ. Thank you. Jai Hind, Jai Karnataka ಮಾತೆ.